ನಾನೊಂಥರ ಮಗು ಇದ್ದ ಹಾಗೆ ಅಂತ ಶುರುವಾಗೋ ಟ್ರೈಲರ್ ಕೊನೆಗೆ ನಾನೊಂಥರ ಕಾಡಲ್ಲಿ ಕಳೆದು ಹೋಗಿರೋ ಮೃಗ ಇದ್ದ ಹಾಗೆ, ಈಗ ಮೃಗನ ಹುಡುಕಿ ಹೊಡೆದ್ರೇನೆ ನೆಮ್ಮದಿ ನಿದ್ದೆ ಅಂತ ಪಕ್ಕ ಮಾಸ್ ಆಗಿ ಎಂಡ್ ಆಗುತ್ತೆ. ಹೌದು, ಇದು ದೊಡ್ಮನೆ ಕುಡಿ ಯುವರಾಜ್ ಕುಮಾರ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಎಕ್ಕ ಚಿತ್ರದ ಟ್ರೇಲರ್. ಈಗಾಗಲೇ ಟೈಟಲ್ ಟ್ರ್ಯಾಕ್ ಬ್ಯಾಂಗಲ್ ಬಂಗಾರಿ ಮತ್ತು ಎಕ್ಕ ರೌಡಿ ರೈಮ್ ಸಾಂಗ್ಸ್ ಭರ್ಜರಿ ಸೌಂಡ್ ಮಾಡ್ತಿದ್ದು, ಇದೀಗ ಟ್ರೇಲರ್ನ ಸರದಿ. ಸಿನಿಮಾದಲ್ಲಿ ಯುವ ರಾಜ್ಕುಮಾರ್ ಮುದ್ದು ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಅನ್ನುವುದು ಗೊತ್ತಾಗಿದ್ದು, ಆನಂತರ ಕಹಾನಿ ಮೇ ಟ್ವಿಸ್ಟ್ ಎಂಬಂತೆ ಏನಾದ್ರೂ ಪಾತ್ರದ ಹೆಸರು ಚೇಂಜ್ ಆಗುತ್ತಾ ಅನ್ನೋದನ್ನ ಸಿನಿಮಾ ನೋಡಿಯೇ ತಿಳ್ಕೊಳ್ಬೇಕು. ಇನ್ನು ಮುತ್ತು ಅಂದ್ರೆ ಯುವರಾಜ್ ಕುಮಾರ್ ಅವರ ತಾಯಿಯಾಗಿ ನಟಿ ಶ್ರುತಿ ಅವರು ಅಭಿನಯಿಸಿದ್ದು, ರತ್ನ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ತನ್ನ ಮಗನಲ್ಲಿರುವ ಮಗುವಿನಂತಹ ಮುಗ್ಧತೆಯನ್ನ ಕೆಣಕಿ ಅವನೇನಾದ್ರೂ ಮೃಗದಂತಾದ್ರೆ ಅನ್ನೋ ಚಿಂತೆ ತಾಯಿಗೆ. ಹಳ್ಳಿಯಲ್ಲಿ ತಾಯಿ, ಫ್ರೆಂಡ್ಸ್ ಅಂತ ತನ್ನದೇ ಪ್ರಪಂಚದಲ್ಲಿ ಇದ್ದ ಮುತ್ತು ಹಳ್ಳಿಯಲ್ಲಿ ಆದಂತಹ ಆ ಒಂದು ಗಲಾಟೆ ಕಾರಣದಿಂದ ಬೆಂಗಳೂರಿನಂತಹ ಮಹಾನಗರಕ್ಕೆ ಕಾಲಿಡ್ತಾನೆ. ಆನಂತರ ಆತನ ಬದುಕಲ್ಲಿ ಎಲ್ಲೋ ಹೊಸದಾಗಿ ಶುರುವಾಗುತ್ತೆ. ಜೀವನೋಪಾಯಕ್ಕಾಗಿ ಒಂದು ಕೆಲಸ, ಪ್ರೀತಿಸೋ ಹುಡುಗಿ, ಹೀಗೆ ಎಲ್ಲವೂ ಒಂದು ಹಂತಕ್ಕೆ ಬಂದು ಸೆಟ್ಲ್ ಆಗೋಣ ಅಂತ ಅನ್ನೋ ಪ್ಲಾನ್ನಲ್ಲಿದ್ದ ನಾಯಕನಿಗೆ ಇಲ್ಲೂ ಒಂದು ಸಮಸ್ಯೆ. ಚಿಕ್ಕ ಕೆರೆಯಿಂದ ದೊಡ್ಡ ನದಿಗೆ ಬಿದ್ದ ನಾಯಕನಿಗೆ ಮತ್ತೊಂದು ಹೊಸ ಜಗತ್ತಿನ ಪರಿಚಯ. ಹೊಡೆದಾಟ, ಬಡಿದಾಟ, ಗುಮ್ಮ ಆಗಿ ಬಂದು ಕಾಡೋ ಪೊಲೀಸ್. ಇನ್ನು ಇಲ್ಲಿ ಪೊಲೀಸ್ ಪಾತ್ರದಲ್ಲಿ ಡೆಡ್ಲಿ ಸೋಮ ಖ್ಯಾತಿಯ ಆದಿತ್ಯ ಅವರು ಅಭಿನಯಿಸಿದ್ದು, ಟ್ರೈಲರ್ನಲ್ಲಿನ ಅವರ ಡೈಲಾಗ್ ಮತ್ತು ಪೊಲೀಸ್ ಮ್ಯಾನರಿಸಂಗೆ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಹಾಗೆಯೇ ದೊಡ್ಡ ನದಿಯಿಂದ ಸಮುದ್ರಕ್ಕೆ ಬಿದ್ದ ನಾಯಕನಿಗೆ ಆಗಾಗ ಕಾಡುವ ಅಮ್ಮನ ನೆನಪು, ತನ್ನೂರು. ಈಗಾಗಲೇ ತನ್ನ ಜೀವನದಲ್ಲಿ ಶುರುವಾಗಿರುವಂತಹ ಪಾತಕ ಲೋಕದ ಆಟವನ್ನ ಮುಗಿಸಿ ಮುತ್ತು ತನ್ನ ಹಳ್ಳಿ ಸೇರ್ಕೋತಾನ. ಕೈಯಲ್ಲಿ ಹಿಡಿದಿರುವ ಮಚ್ಚು, ಮೈಗೆ ಅಂಟಿರುವ ರಕ್ತ ಆತನನ್ನ ಭೂಗತ ಲೋಕದ ಚರಿತ್ರೆಗೆ ಸೇರಿಸಿ ಬಿಡುತ್ತಾ? ಈ ಕುತೂಹಲಕ್ಕೆ ಜುಲೈ 18ರಂದು ತೆರೆ ಬೀಳಲಿದೆ. ಇನ್ನು ಎಕ್ಕ ಚಿತ್ರದ ಟ್ರೇಲರ್ ನೋಡಿದ ಅಭಿಮಾನಿಗಳು ಫುಲ್ ಮಾರ್ಕ್ಸ್ ಕೊಟ್ಟಿದ್ದು, ಯುವರಾಜ್ ಕುಮಾರ್ ಮಾಸ್ ಅಭಿನಯಕ್ಕೆ ಫುಲ್ ಫಿದಾ ಆಗಿದ್ದಾರೆ. ಎಕ್ಕ ಟ್ರೇಲರ್ ನೋಡಿದ ಅನೇಕ ಮಂದಿ ಎಲ್ಲೋ ಒಂದು ಕಡೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಸಿನಿಮಾವನ್ನ ನೆನಪು ಮಾಡ್ತಿದೆ ಅಂತ ವಿಶ್ಲೇಷಿಸುತ್ತಿದ್ದಾರೆ. ಅದೇನೇ ಇರಲಿ, ರೋಹಿತ್ ಪದಕಿ ನಿರ್ದೇಶನದ ಎಕ್ಕ ಟ್ರೇಲರ್ಗೆ ಔಟ್ ಆಫ್ ಔಟ್ ಕೊಟ್ಟಿರುವ ಸಿನಿ ಪ್ರೇಕ್ಷಕರು ಸಿನಿಮಾ ರಿಲೀಸ್ ಬಳಿಕ ಏನ್ ರಿಯಾಕ್ಷನ್ ಕೊಡ್ತಾರೆ ಅನ್ನೋದೇ ಸದ್ಯದ ಕುತೂಹಲ.